ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ ನಿಮಗೋಸ್ಕರ ಈ ಒಂದು Kannada Astro Media ಚಾನಲ್ನಲ್ಲಿ. ಏನಪ್ಪ ಅಂತ ಅದ್ಭುತವಾಗಿರ್ತಕ್ಕಂಥ ವಿಚಾರ ಅಂದರೆ, ನೋಡಿ, ನಾವು ಇವತ್ತಿನ ದಿವಸ ವಿಶೇಷವಾಗಿ ಆರೋಗ್ಯದ ಬಗ್ಗೆ ವಿಚಾರವನ್ನು ಮಾಡ್ತಾ ಇದ್ದೀವಿ. ಹಲವಾರು ಜನಗಳಿಗೆ ಸೈನಸ್ ಅಂತ ಹೇಳ್ತೀವಿ, ಅರ್ಧ ತಲೆನೋವು ಬರುವಂತಹ ವಿಚಾರ. ಅರ್ಧ ತಲೆನೋವು ಬಂದಾಗ ಬಹಳಷ್ಟು ಒಂದು ತೊಂದರೆಯನ್ನು ಪಡ್ತಾರೆ, ಬಹಳಷ್ಟು ಒಂದು ಕಷ್ಟವನ್ನು ಪಡ್ತಾರೆ. ಅರ್ಧ ಮೂಗು ಕಟ್ಟೋದು, ಅರ್ಧ ತಲೆನೋವಾಗೋದು, ಅರ್ಧ ಕೈ ನೋವಾಗೋದು, ಇದೆಲ್ಲವೂ ಕೂಡ ಬಹಳ ತೊಂದರೆ ಕೊಡುವಂಥ ವಿಚಾರಗಳು. ಈ ಕೈ ಕಾಲು ಬಲಗಡೆ ಮತ್ತು ಅರ್ಧ ತಲೆನೋವು ಎಡಗಡೆ ಆಗಲಿ ಬಲಗಡೆ ಆಗಲಿ, ಮತ್ತು ಅರ್ಧ ಕಣ್ಣು ಬಲಗಡೆ ಆಗಲಿ ಎಡಗಡೆ ಆಗಲಿ, ಇಂತಹ ಸಮಸ್ಯೆ ಇರುವಂಥವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರ, ಮಂತ್ರದ ಮುಖಾಂತರ ಹೋಗುವಂಥ ಪರಿಹಾರ. ಈ ಪರಿಹಾರವನ್ನು ನೀವು ಮಾಡ್ಕೊಂಡ್ಬಿಟ್ರೆ ನಿಮಗೆ ಈ ಒಂದು ತೊಂದರೆಗಳು ಶಾಶ್ವತವಾಗಿ ಮುಕ್ತಿ ಹೊಂದಿಬಿಡುತ್ತೆ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು 48 ದಿನಗಳ ಕಾಲ. ಇವತ್ತು ತಲೆನೋವು ಬಂತು, ಇವತ್ತು ಮಾಡಬೇಕು, ನಾಳೆ ನಮಗೆ ತಲೆನೋವು ಬಂದಾಗ ಮಾಡ್ಕೊಳ್ಳೋಣ, ಅದೆಲ್ಲ ಇಲ್ಲ. ಒಂದು ಸಲ ಶುರು ಮಾಡಿದ್ಮೇಲೆ 48 ದಿನಗಳ ಕಾಲ ಈ ಒಂದು ಮಂತ್ರವನ್ನು ಮಾಡಬೇಕು. ಪ್ರತಿ ದಿವಸ 1008 ಸಲ ಈ ಒಂದು ಮಂತ್ರವನ್ನು ಹೇಳಬೇಕು. ಅದ್ಭುತವಾಗಿರ್ತಕ್ಕಂಥ ಮಂತ್ರ ಯಾವ ರೀತಿಯಲ್ಲಿ ಯಾವ ಕ್ರಮದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್. ಸೊ ಹಾಗಾಗಿ ಈ ನಾನು ಹೇಳುವಂತಹ ಕ್ರಮವನ್ನು ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮಗೆ ಕರೆಕ್ಟಾಗಿ ಗೊತ್ತಾಗದೇ ಇದ್ದರೆ ಒಂದು ಸಲ ಅಲ್ಲ 10 ಸಲ ಹಾಕ್ಬಿಟ್ಟು ಈ ವಿಡಿಯೋವನ್ನು ನೋಡ್ಕೊಳ್ಳಿ. ಕರೆಕ್ಟಾಗಿ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಂತ್ರವನ್ನು ಬರ್ಕೊಂಡು ನೀವು ಈ ಒಂದು ಪ್ರಯೋಗವನ್ನು ಮಾಡಿದ್ರೆ ನಿಮ್ಮ ಶರೀರದಲ್ಲಿ ತಲೆನೋವು ಅಂತಕ್ಕಂಥದ್ದು ಶಾಶ್ವತವಾಗಿ ಮಾಯ ಆಗತ್ತೆ. ಅದರಲ್ಲೂ ಕೂಡ ಪೂರ್ತಿ ತಲೆನೋವು ಬಂದರೆ ಏನೋ ಒಂದು ಕರೆಕ್ಟಾಗಿ ಬೇಗ ವಾಸಿ ಆಗಿಬಿಡುತ್ತೆ. ಅರ್ಧ ತಲೆನೋವು ಅಂತಕ್ಕಂಥದ್ದು ಮಹಾ ಡೇಂಜರ್ ಅದು. ಆ ಒಂದು ಅರ್ಧ ತಲೆನೋವಿಗೆ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಏನಪ್ಪ ಆ ಮಂತ್ರ ಅಂತ ಹೇಳಿದ್ರೆ, ಆ ಒಂದು ಮಂತ್ರ ನೀವು ಪ್ರಾತಃ ಕಾಲ ಸೂರ್ಯ ಉದಯ ಆಗಬೇಕಾದ್ರೆ ಮಾಡುವಂಥದ್ದು. ಇಲ್ಲ ಅಂದರೆ ಸೂರ್ಯ ಅಸ್ತಮಾನ ಆಗಬೇಕು, ಗೋಧೂಳಿ ಲಗ್ನ ಅಂತೀವಿ. ಒಂದು ಸಂಜೆ ಒಂದು 4ರಿಂದ 6 ಗಂಟೆ ಒಳಗಡೆ ನೀವು ಈ ಒಂದು ಪ್ರಯೋಗವನ್ನು ಮಾಡಬೇಕು. ಬೆಳಗ್ಗೆ ಆಗಿಲ್ಲ ಅಂದರೆ ಸಾಯಂಕಾಲ ಮಾಡ್ಕೊಳ್ಳಿ, ಸಾಯಂಕಾಲ ಆಗಿಲ್ಲ ಅಂದರೆ ಬೆಳಗ್ಗೆ ಮಾಡ್ಕೊಳ್ಳಿ. ಒಂದು ದಿನದಲ್ಲಿ ಒಂದು ಸಲ ಆದರೂ ಈ ಒಂದು ಪ್ರಯೋಗವನ್ನು ಮಾಡಲೇಬೇಕು. ಈ ಪ್ರಯೋಗವನ್ನು ಮಾಡಬೇಕಾದ್ರೆ ನಿಮ್ಮ ರಿಂಗ್ ಫಿಂಗರ್, ಉಂಗುರದ ಬೆರಳು, ಎಡಗೈ ಬೆರಳು, ಎಡಗೈ ಉಂಗುರದ ಬೆರಳನ್ನು ಹೀಗೆ ಇಟ್ಕೋಬೇಕು. ಎಡಗೈ ಉಂಗುರದ ಬೆರಳನ್ನು ಈ ಮುದ್ರೆಯನ್ನು ಇಟ್ಕೊಂಡು ಆ ಎಡಗೈ ಉಂಗುರದ ಬೆರಳನ್ನು ನಿಮಗೆ ಯಾವ ಕಡೆ ತಲೆನೋವು ಬರ್ತಾ ಇದೆ, ಬಲಗಡೆ ಬರ್ತಾ ಇದೆ ಹೀಗೆ ಮುಟ್ಕೋಬೇಕು, ಎಡಗಡೆ ಬರ್ತಾ ಇದ್ರೆ ಈ ಥರ ಮುಟ್ಕೋಬೇಕು, ಬಲಗಡೆ ಎಡಗಡೆ. ಅಥವಾ ನಿಮಗೆ ಯಾವಾಗಾದರೂ ಹಿಂದೆ ತಲೆನೋವುಗಳು ಬರುತ್ತೆ, ಹಿಂದೆ ಹಿಂದೆ ಬಲಗಡೆ ಎಡಗಡೆ, ಹಿಂದೆ ಕೂಡ ಬಲಗಡೆ ಎಡಗಡೆ ಬಂದಾಗಲೂ ಕೂಡ ಹಾಗೆ ಮುಟ್ಕೋಬೇಕು. ಇನ್ನು ಕೈಯಲ್ಲಿ ಬಂದಾಗ, ಕೈಯಲ್ಲಿ ತಲೆನೋವು ಬಂದಾಗ, ಆ ಕೈಯಲ್ಲಿ ಆ ಕೈ ನೋವು ಬಂದಾಗ ನಿಮಗೆ ಬಲಗಡೆ ಆಗಲಿ ಎಡಗಡೆ ಆಗಲಿ ಈ ಮಧ್ಯದ ಬೆರಳಿನ ಮುಟ್ಕೋಬೇಕು. ಮಧ್ಯದ ಬೆರಳನ್ನು ಮುಟ್ಬಿಟ್ಟು ಆ ಮಂತ್ರವನ್ನು ಜಪ ಮಾಡುವಂಥದ್ದು. ಈಗ ಎಕ್ಸಾಂಪಲ್ಗೆ ನಿಮಗೆ ಏನಾದರೂ ಬಲಗಡೆ ತಲೆನೋವು ಬಂತು ಅಂತ ಅಂದ್ಕೊಳ್ಳೋಣ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಎಡಗಡೆ ಬಂದಾಗಲೂ ಕೂಡ ಅದೇ ರೀತಿಯಲ್ಲಿ ಮಾಡಬೇಕು. ಬಲಗಡೆ ಬಂದಾಗ ಈ ರೀತಿಯಲ್ಲಿ ಆ ತಲೆಯನ್ನು ಹಿಂಗಿಟ್ಕೊಳ್ಳಿ. ಈ ಬೆರಳಲ್ಲಿ ನೀವು ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಿ ಎಣಿಸೋಕೆ ಪ್ರಾರಂಭ ಮಾಡಿ. ನಾನು ಹೇಳ್ದಂಗೆ 48 ದಿನಗಳ ಕಾಲ ಇದನ್ನು ಮಾಡಬೇಕು. ದಿನಕ್ಕೆ 108 ಸರಿಯಂತೆ ಮಾಡಬೇಕು. ಏನು ಮಂತ್ರ ಅಂತಕ್ಕಂಥದ್ದನ್ನು ಹೇಳ್ತೀನಿ, ಬರ್ಕೊಳ್ಳಿ. ಓಂ ರಾಮ್ ಹ್ರೀಂ ರೂಂ ಸಹ ಸೂರ್ಯಾಯ ನಮಃ. ಓಂ ರಾಮ್ ಹ್ರೀಂ ರುಂ ಸಹ ಸೂರ್ಯಾಯ ನಮಃ. ಓಂ ರಾಮ್ ಹ್ರೀಂ ರೂಂ ಸಹ ಸೂರ್ಯಾಯ ನಮಃ. ಈ ಮಂತ್ರವನ್ನು ನೀವು ಹೇಳ್ಕೋಬೇಕು. ಈ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ದೇಹ ನವಗ್ರಹಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ದೇಹ, ಪಂಚಭೂತಗಳ ಶಕ್ತಿ ಈ ದೇಹದಲ್ಲಿದೆ. ಅಂತಹ ಪಂಚಭೂತಗಳ ಶಕ್ತಿ ಇರ್ತಕ್ಕಂಥ ಈ ದೇಹವನ್ನು ಹೊತ್ಕೊಂಡಿರ್ತಕ್ಕಂಥ ನಾವು ಬಹಳ ವಿಶೇಷವಾಗಿ ಪುಣ್ಯವಂತರು. ನಮ್ಮ ಶರೀರದಲ್ಲಿ ಬಂದಿರತಕ್ಕಂಥ ಈ ಒಂದು ವ್ಯಾಧಿಯನ್ನು ಯಾರು ನಿವಾರಣೆ ಮಾಡೋರು ಅಂದರೆ ಭಗವಂತ ಒಬ್ಬನೇ. ಅವನ್ನ ನಂಬ್ಕೋಬೇಕು. ಆ ಭಗವಂತನನ್ನು ಸ್ಮರಣೆ ಮಾಡಿಕೊಂಡು ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಬಹಳ ಸುಖವನ್ನು ಕಾಣ್ತೀರ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.